Hi friends, welcome back to my channel. ನಾನಿವತ್ತು ಗರ್ಭಿಣಿ ಸ್ತ್ರೀಯರು ಮೊಟ್ಟೆಗಳನ್ನು ತಿನ್ಬೋದಾ, ಯಾವ ರೀತಿಯಲ್ಲಿ ಮೊಟ್ಟೆಗಳನ್ನು ಬೇಯಿಸ್ಕೊಂಡು ತಿಂದರೆ ನಮಗೆ ಅದರ ಹೆಲ್ತ್ ಬೆನಿಫಿಟ್ಸ್ ಸಿಗುತ್ತೆ. ಹಾಗೆಯೇ ಕೆಲವೊಬ್ಬರು ಜನ ಕೆಲವೊಂದು ನಂಬ್ಕೊಂಡಿರ್ತಾರೆ, ಲೈಕ್ ಮೊಟ್ಟೆಯನ್ನು ತಿಂದರೆ ಮಗುವಿಗೆ ಕೂದಲು ಬೆಳವಣಿಗೆ ಆಗೋದಿಲ್ಲ ಅಥವಾ ಮಗುವಿನ ಕೂದಲು ಉದುರುತ್ತೆ ಅನ್ನೋದ್ರ ಬಗ್ಗೆ. ನಾನು ಸೊ ನಾ ಡೀಪಾಗಿ ಆ ಟಾಪಿಕ್ ಬಗ್ಗೆ ನಾನಿವತ್ತು ಮಾತಾಡ್ತಿದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಸೊ ಮೊಟ್ಟೆಗಳನ್ನು ತಿನ್ಬೋದಾ ಅದರಲ್ಲೂ pregnancy ಟೈಮಲ್ಲಿ ಅಂತ ನೋಡೋದಾದರೆ, ಎಸ್, ಇದು ಹಂಡ್ರೆಡ್ ಪರ್ಸೆಂಟ್ ಸೇಫ್. ಬಟ್ ನೀವು ಅದನ್ನು ಮೊಟ್ಟೆಗಳನ್ನು ತಗೊಳ್ಳೋ ರೀತಿಯಲ್ಲಿ ಹಾಗೆ ಮೊಟ್ಟೆಗಳನ್ನು ಯಾವ ರೀತಿ ನೀವು ತಿನ್ನಬೇಕು ಅನ್ನೋ ರೀತಿಯಲ್ಲಿ ಅದು ಡಿಪೆಂಡ್ ಆಗಿರುತ್ತೆ. ಸೊ ಫಸ್ಟನೇದಾಗಿ ನೀವು ಮೊಟ್ಟೆಯ ಸೆಲೆಕ್ಷನ್ನಲ್ಲೇ ತುಂಬಾ ಜಾಗೃತರಾಗಿರಬೇಕು. ಏಕೆಂದರೆ pregnancy ಟೈಮಲ್ಲಿ ನೀವೇನೇ ತಗೊಂಡ್ರೂ ಸಹ ಅದು ನಿಮ್ಮ ಮಗುವಿಗೂ ಸಹ ಎಫೆಕ್ಟ್ ಆಗುತ್ತೆ. ಅದರಿಂದಾಗಿ ನೀವು ಮೊಟ್ಟೆಗಳನ್ನು ಚಾಯ್ಸ್ ಮಾಡುವಾಗಲೇ ಒಳ್ಳೆಯ ಗುಣಮಟ್ಟದಿಂದ ಕೂಡಿರುವಂತಹ ಮೊಟ್ಟೆಯನ್ನು ತಗೋಬೇಕು. ಅಂದರೆ ಮೊಟ್ಟೆ ಹೆಚ್ಚು ಕಾಲ ಇಟ್ಟರೆ ಅದು ಹಾಳಾಗಿರುತ್ತೆ. ಸೊ ಆ ಥರದ ಮೊಟ್ಟೆಗಳನ್ನು, ಅಂದರೆ ಅನ್ಪಾಶ್ಚರೈಸ್ಡ್ ಆಗಿರುವಂತಹ ಮೊಟ್ಟೆಗಳನ್ನು ನೀವು ಎಸ್ಪೆಷಲಿ ಈ ಟೈಮಲ್ಲಿ ತೊಗೋಬಾರ್ದು. ಯಾಕಂದರೆ ಮೊಟ್ಟೆಯಲ್ಲಿ ತುಂಬಾ ಬ್ಯಾಕ್ಟೀರಿಯಾ ಕಂಟೆಂಟ್ ಇರುತ್ತೆ. ಯಾಕಂದರೆ ಮೊಟ್ಟೆ ಅಂದರೆ ಬೇಯಿಸದೇ ಇರುವಂತಹ ಮೊಟ್ಟೆಯಲ್ಲಿ ತುಂಬ ಬ್ಯಾಕ್ಟೀರಿಯಾಸ್ ಕಂಟೆಂಟ್ ಇರುತ್ತೆ. ಹಾಗಾಗಿ ನೀವು ಮೊಟ್ಟೆಯನ್ನು ಸೆಲೆಕ್ಷನ್ ಮಾಡುವಾಗಲೇ ತುಂಬ ಒಳ್ಳೆ ಕ್ವಾಲಿಟಿ ಇರುವಂತಹ ಮೊಟ್ಟೆಯನ್ನು ತಗೋಬೇಕು. ನಂತರ ಅದನ್ನು ಬೇಯಿಸಬೇಕಾದ್ರೆ ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ನೀವು ಅದನ್ನು ಬೇಯಿಸಿದ ನಂತರ, ಹಾರ್ಡ್ ಬಾಯ್ಲ್ಡ್ ಅಂತಲೇ ಹೇಳ್ತಾರೆ. ಸೊ ಆ ಥರ ಬೇಯಿಸಿದ ನಂತರ ಮಾತ್ರ ನೀವು ಎಸ್ಪೆಷಲಿ ಗರ್ಭಾವಸ್ಥೆಯಲ್ಲಿ ಆಗ ಮಾತ್ರ ತಗೋಬೇಕು. ಮತ್ತು ಡೈಲಿ ಎಷ್ಟು ಮೊಟ್ಟೆಯನ್ನು ತಿನ್ಬೋದು ಅಂತ ನೋಡೋದಾದರೆ ನೀವು ದಿನಾಗಳು ಒಂದರಿಂದ ಎರಡು ಮೊಟ್ಟೆಗಳನ್ನು ಆರಾಮಾಗಿ ತಗೋಬೋದು. ಏಕೆಂದರೆ ಮೊಟ್ಟೆ ಒಂದು ವಿಟಮಿನ್ಸ್ ಕಂಟೆಂಟ್ ಇರುವಂತಹ ಸೋರ್ಸ್ ಅಂತಲೇ ಹೇಳ್ಬೋದು. ಬಟ್ ಅದನ್ನು ನೀವು ಸರಿಯಾದ ರೀತಿಯಲ್ಲಿ ಮಾತ್ರ ತಗೋಬೇಕು. ಯಾಕಂದರೆ ನೀವು ಸರಿಯಾಗಿ ಬೇಯಿಸಿಲ್ಲ ಅಥವಾ ಅರ್ಧಂಬರ್ಧ ಬೇಯಿಸಿದ್ದೀರಾ ಅಂತ ನೋ ಅಂತ ಏನಾದರೂ ನೀವು ತಗೋತಿದ್ದೀರಾ ಅಂದರೆ ಅದರಲ್ಲಿರುವಂತಹ ಬ್ಯಾಕ್ಟೀರಿಯಾಸ್ ಹಾಗೇ ಇರುತ್ತೆ. ಅದರಿಂದಾಗಿ ಆ ಬ್ಯಾಕ್ಟೀರಿಯಾಸ್ ನಿಮ್ಮ ದೇಹಕ್ಕೆ ಏನಾದರೂ ಸೇರಿದೆ ಅಂದರೆ ಅದರಿಂದ ಆಗುವಂತಹ ಸೈಡ್ ಎಫೆಕ್ಟ್ಸ್ ತುಂಬ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನೀವು ತಗೋತಿದ್ದೀರಾ ಅಂತಂದರೆ ಅಥವಾ ಮೊಟ್ಟೆಯನ್ನು ತಿಂತಿದ್ದೀರಾ ಅಂತಂದರೆ ಅದು ಹಾರ್ಡ್ ಬಾಯ್ಲ್ಡ್ ಆಗಿರಬೇಕು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್. ನಂತರ ಅದು ಸಿಪ್ಪೆನ ನೀಟಾಗಿ ತೆಗೆದ ನಂತರ ಮಾತ್ರ ನೀವು ಅದನ್ನು ತಿನ್ನಬೇಕು. ಸೊ ಈ ಮೊಟ್ಟೆಗಳನ್ನು ತಿನ್ನೋದ್ರಿಂದಾಗಿ ನಮಗೆ ಹೆಲ್ತ್ ಬೆನಿಫಿಟ್ಸ್ ಏನಪ್ಪ ಅಂತ ನೋಡೋದಾದರೆ, ಸೊ ಬೇಯಿಸಿರುವಂತಹ ಮೊಟ್ಟೆಯಲ್ಲಿ ತುಂಬಾ ಕಾರ್ಬೋಹೈಡ್ರೇಟ್ಸ್ ಇರುತ್ತೆ. ಸೊ ಹಾಗಾಗಿ ಇದು ನಮಗೆ ಬೇಕಾದಂತಹ ವಿಟಮಿನ್ ಸೋರ್ಸನ್ನು ನಮ್ಮ ಬಾಡಿಗೆ ಕೊಡುತ್ತೆ. ಹಾಗೆ ನಮಗೆ ಏನಾದರೂ ಜೆಸ್ಟೇಷನಲ್ ಪ್ರಾಬ್ಲಮ್ಸ್ ಅಂದರೆ ಗ್ಯಾಸ್ಟ್ರೈಟಿಕ್ಸ್ ಪ್ರಾಬ್ಲಮ್ಸ್ ಆ ಥರ ಮತ್ತು ಶುಗರ್ ಪ್ರಾಬ್ಲಮ್ಸ್ ಏನಾದರೂ ಇದ್ದರೆ ಆ ಪ್ರಾಬ್ಲಮ್ಸನ್ನು ಇದು ದೂರ ಮಾಡುತ್ತೆ. ಸೊ ವಿಟಮಿನ್ಸ್ ಹಾಗೆ ಕಾರ್ಬೋಹೈಡ್ರೇಟ್ಸ್, ವಿಟಮಿನ್ ಸೋರ್ಸಸ್ ಎಲ್ಲನೂ ನಿಮ್ಮ egg ವೈಟಲ್ಲಿ ಅಂದರೆ egg ವೈಟಲ್ಲಿ ಮಾತ್ರ ಸಿಗುತ್ತೆ. ಆದರೆ egg ಯಾಕ್ ಅಂದರೆ ಎಲ್ಲೋ ಪಾರ್ಟ್, ಎಗ್ನ ಎಲ್ಲೋ ಪಾರ್ಟನ್ನು ನೀವು ತಿನ್ಬೋದಾ ಅಂತ ನೋಡೋದಾದರೆ ನೀವು ಹೆಚ್ಚು egg ಎಲ್ಲೋ ಪಾರ್ಟನ್ನು ತಿನ್ನೋದಕ್ಕಿಂತ ವೈಟ್ ಪಾರ್ಟನ್ನು ತಿಂದರೆ ಸಾಕು, ನಿಮಗೆ ಎಸೆನ್ಷಿಯಲ್ ನ್ಯೂಟ್ರಿಯೆಂಟ್ಸ್ ಅಥವಾ ವಿಟಮಿನ್ಸ್ ನಿಮಗೆ ಅದರಲ್ಲೇ ಸಿಗುತ್ತೆ. ವಿಟಮಿನ್ ಡಿ ಕಂಟೆಂಟ್ ಮಾತ್ರ ನಿಮಗೆ egg ಎಲ್ಲೋ ಪಾರ್ಟಲ್ಲಿ ಸಿಗುತ್ತೆ. ಸೊ ತುಂಬ ಜನ egg ಎಲ್ಲೋ ಪಾರ್ಟನ್ನು ಇಷ್ಟಪಡೋದಿಲ್ಲ, ಜಾಸ್ತಿ ಎಲ್ಲೋ ಎಲ್ಲೋ ಪಾರ್ಟಿಗಿಂತನೂ ವೈಟನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ಬಟ್ ಅದರಿಂದಾಗಿ ನಮಗೂ ಸಹ ಒಳ್ಳೆ ಹೆಲ್ತ್ ಬೆನಿಫಿಟ್ಸ್ ಇದೆ. ಹೋಲ್ ಮೊಟ್ಟೆಯನ್ನು ತಿನ್ನೋದಕ್ಕಿಂತ ನೀವು egg ವೈಟನ್ನು ತಿಂದಿದ್ದೀರಾ ಅಂದರೆ ಒಂದು ಮೊಟ್ಟೆಯಲ್ಲಿ ಸಿಗುವಂತಹ ಎಲ್ಲ ನ್ಯೂಟ್ರಿಯೆಂಟ್ಸ್, ವಿಟಮಿನ್ಸ್ ಹಾಗೆ ಕಾರ್ಬೋಹೈಡ್ರೇಟ್ಸು ಸಹ ನಿಮಗೆ ಬರೀ egg ವೈಟಲ್ಲೇ ಸಿಗುತ್ತೆ. ಹಾಗಂತ ನೀವು ಇಷ್ಟ ಅಂದರೆ ಕೆಲವೊಬ್ಬರಿಗೆ egg ಎಲ್ಲೋ ಪಾರ್ಟ್ ಇಷ್ಟ ಆಗುತ್ತೆ. ಸೊ ಅದನ್ನು ಸಹ ನೀವು ಮಿಸ್ ಮಾಡ್ಕೊಬಾರ್ದು, ಅಥವಾ ಅದನ್ನು ಸಹ ನೀವು ಆರಾಮಾಗಿ ತಿನ್ಬೋದು. ಸೊ ಅದರಲ್ಲಿರುವಂತಹ ವಿಟಮಿನ್ ಡಿ ಕಂಟೆಂಟಿಂದಾಗಿ ಮಗುವಿನ ಬೋನ್ಸ್ ಡೆವಲಪ್ಮೆಂಟ್ ಆಗುತ್ತೆ, ಹಾಗೆಯೇ ನಿಮಗೆ ಇಮ್ಯೂನ್ ಸಿಸ್ಟಮ್ ಜಾಸ್ತಿ ಮಾಡುತ್ತೆ, ಹಾಗೆ ಮಗುವಿಗೂ ಸಹ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ಸೊ ಹಾಗಾಗಿ ನೀವು ಎಲ್ಲೋ egg ಪಾರ್ಟನ್ನು ಸಹ ತಗೋಬೋದು. ಬಟ್ ಒಂದು ವಿಷಯ ಏನಂದರೆ ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ನೀವು ಬಾಯ್ಲ್ಡ್ ಎಗ್ಗಲ್ಲಿ ಮಾತ್ರ ನೀವು ತಿನ್ನಬಹುದು. ಹಾಗೆಯೇ ಮೊಟ್ಟೆಯನ್ನು ಐರನ್ ಕಂಟೆಂಟ್ ಇರುವಂತಹ ಒಂದು ಒಳ್ಳೆಯ ಸೋರ್ಸ್ ಅಂತಲೇ ಹೇಳ್ಬೋದು. ಎಸ್ಪೆಷಲಿ pregnancy ಟೈಮಲ್ಲಿ ಐರನ್ ಕಂಟೆಂಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಅಥವಾ ನಮ್ಮ ಬಾಡಿಗೆ ಐರನ್ ಕಂಟೆಂಟು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈ ಐರನ್ ಕಂಟೆಂಟಿಂದಾಗಿ ನಮಗೆ ಪ್ರೆಗ್ನೆನ್ಸಿಯಲ್ಲಿ ಹೆಚ್ಚು ಎನರ್ಜೆಟಿಕ್ ಆಗಿ ಕೆಲಸಗಳನ್ನು ಮಾಡೋದಕ್ಕೆ ಅಥವಾ ಹೆಚ್ಚು ಆ್ಯಕ್ಟಿವ್ ಆಗಿರೋದಕ್ಕೆ ಇದು ನಮಗೆ ಸಹಾಯ ಮಾಡುತ್ತೆ. ಸೊ ಈ ಮೊಟ್ಟೆಯನ್ನು ತಿನ್ನೋದಕ್ಕೆ ನಮಗಷ್ಟೇ ಬೆನಿಫಿಟ್ಸ್ ಅಲ್ಲ, ನಮ್ಮ ಫೆಟಲ್ ಅಂದರೆ ನಮ್ಮ ಹೊಟ್ಟೆಯಲ್ಲಿರುವಂತಹ ಮಗುವಿಗೆ ಏನಾದರೂ ಬೆನಿಫಿಟ್ಸ್ ಇದೆಯಾ ಅಂತ ನೋಡೋದಾದರೆ ಎಸ್ ಹೌದು, ಖಂಡಿತ ಹೆಲ್ತ್ ಬೆನಿಫಿಟ್ಸ್ ಇದೆ. ಅದರಲ್ಲಿ ಎಸ್ಪೆಷಲಿ ಮೊಟ್ಟೆಯಲ್ಲಿ ವಿಟಮಿನ್ ಬಿ ಟ್ವೆಲ್ ಸಿಗುತ್ತೆ ನಮಗೆ. ಹಾಗೆಯೇ ಕೋಲಿನ್ ಕಂಟೆಂಟು ಸಹ ನಮಗೆ, ವಿಟಮಿನ್ಸು ಸಹ ನಮಗೆ, ಎಸೆನ್ಷಿಯಲ್ ನ್ಯೂಟ್ರಿಯೆಂಟ್ಸ್ ಆಗಲೂ ಸಹ ನಮಗೆ ಮೊಟ್ಟೆಯಲ್ಲೇ ಸಿಗುತ್ತೆ. ಸೊ ಇದರಿಂದಾಗಿ ಎಸ್ಪೆಷಲಿ ಮಗುವಿನ ಬ್ರೈನ್ ಡೆವಲಪ್ಮೆಂಟಿಗೆ ಇಂಪಾರ್ಟೆಂಟ್ ಆಗಿರುವಂತಹ ಕಂಟೆಂಟ್ ಬಂದು ವಿಟಮಿನ್ ಬಿ ಟ್ವೆಲ್. ಇದರಿಂದಾಗಿ ನಿಮ್ಮ ಮಗುವಿನ ಬ್ರೈನ್ ಡೆವಲಪ್ಮೆಂಟ್, ನಿಮ್ಮ ಮಗು ಹೆಚ್ಚು ಚುರುಕಾಗಿರೋದಕ್ಕೆ ಅಥವಾ ಹೆಚ್ಚು ಬುದ್ಧಿವಂತರಾಗಿರೋದಕ್ಕೆ ಅಥವಾ ಇಂಟೆಲಿಜೆಂಟ್ ಆಗಿರೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಹಾಗೆಯೇ ಇದನ್ನು ತೊಗೊಳೋದ್ರಿಂದಾಗಿ ನಮಗೆ ಫ್ಯಾಟ್ ಕಂಟೆಂಟ್ ಏನಾದರೂ ಸೇರಿಕೊಳ್ಳುತ್ತಾ, ಮೊಟ್ಟೆಯಿಂದ ನಮಗೇನಾದರೂ ಫ್ಯಾಟ್ ಜಾಸ್ತಿ ಆಗುತ್ತಾ ಅಂತ ನೋಡೋದಾದರೆ ಚಿಂತೆ ಬೇಡ. ಯಾಕಂದರೆ ಮೊಟ್ಟೆಯಲ್ಲಿರುವಂತಹ ಹೆಲ್ದಿ ಫ್ಯಾಟಿಂದಾಗಿ ನಮಗೆ ಹೆಚ್ಚು ಕೊಲೆಸ್ಟ್ರಾಲ್ ಜಾಸ್ತಿ ಆಗೋದಿಲ್ಲ. ಹಾಗೆಯೇ ನಮಗೆ ಹೆಲ್ದಿ ಫ್ಯಾಟ್ ನಮಗೆ ಸಿಗೋದ್ರಿಂದಾಗಿ, ನಮ್ಮ ಬಾಡಿಗೆ ಸಿಗೋದ್ರಿಂದಾಗಿ ಮಗುವಿಗೂ ಸಹ ಹೆಲ್ತ್ ಬೆನಿಫಿಟ್ಸ್ ಸಿಗುತ್ತೆ, ನಮಗೂ ಸಹ ಹೆಲ್ತ್ ಬೆನಿಫಿಟ್ಸ್ ಸಿಗುತ್ತೆ. ನೆಕ್ಸ್ಟ್ ಬಂದು ಮೊಟ್ಟೆ ಎಲ್ಲೋ ಪಾರ್ಟನ್ನು ಅಥವಾ ಮೊಟ್ಟೆಯನ್ನು ತಿಂದರೆ ಗರ್ಭಾವಸ್ಥೆಯಲ್ಲಿ ಮಕ್ಕಳಿಗೆ ಕೂದಲು ಉದುರುತ್ತೆ ಅಥವಾ ಕೂದಲೇ ಬೆಳೆಯೋದಿಲ್ಲ ಅಂತ ತುಂಬ ಜನ ಮಾತಾಡ್ತಿರ್ತಾರೆ. ನಾನು ಸಹ ಈ ವಿಷಯದ ಬಗ್ಗೆ ಕೇಳಿಸ್ಕೊಂಡಿದ್ದೀನಿ. ಎಸ್ಪೆಷಲಿ ನನ್ನ ಪ್ರೆಗ್ನೆನ್ಸಿಯಲ್ಲೂ ಸಹ ಈ ವಿಷಯನ ತುಂಬ ಜನ ನನಗೆ ಹೇಳಿದ್ದಾರೆ. ಅಂದರೆ ನಿಮಗೆ ಈ ಟೈಮಲ್ಲಿ ಏನಾದರೂ ನೀನು ಮೊಟ್ಟೆ ತಿಂತಿದ್ಯಾ ಅಂದರೆ ನಿಮ್ಮ ನಿನಗೆ ಕೂದ್ ನಿಮ್ಮ ಮಗುವಿಗೆ ಕೂದಲು ಬೆಳವಣಿಗೆ ಆಗೋದಿಲ್ಲ ಅಥವಾ ಕೂದಲೇ ಬೆಳೆಯೋದಿಲ್ಲ ಅನ್ನಂತ ಹೇಳ್ತಿದ್ರು. ಬಟ್ ನನಗೆ ನಾನು ಈ ವಿಷಯದ ಬಗ್ಗೆ ಡಾಕ್ಟರ್ ಹತ್ರ ಮಾತಾಡಿದಾಗ, ಸೊ ಈ ಟಾಪಿಕ್ ಬಗ್ಗೆ ನಾನು ಮಾತಾಡಿದಾಗ ಅವರು ನನಗೆ ಇದೊಂದು ದೊಡ್ಡ ಸುಳ್ಳು ಅಥವಾ ಫ್ಯಾಕ್ಟ್ ಅಲ್ಲ ಅಂತಲೇ ಹೇಳಿದ್ರು. ಯಾಕಂತಂದರೆ ಮೊಟ್ಟೆಯಲ್ಲಿ ಸಿಗುವಂತಹ ವಿಟಮಿನ್ಸ್ ಅಥವಾ ನ್ಯೂಟ್ರಿಯೆಂಟ್ಸ್ ಚಿಕನ್ ಅಥವಾ ಮೀಟ್ ತಿನ್ನೋದಕ್ಕಿಂತ better. But daily two eggs ತೊಗೊಳೋದ್ರಿಂದಾಗಿ ನಿಮ್ಮ ಹೆಲ್ತ್ ಬೆನಿಫಿಟ್ಸ್ ಎಷ್ಟು ಇಂಪ್ರೂವ್ ಆಗುತ್ತೆ ಅನ್ನೋದ್ರ ಬಗ್ಗೆ ನನಗೆ ತಿಳಿಸ್ಕೊಟ್ರು. ಹಾಗೆಯೇ ಇದರಿಂದಾಗಿ ಕೂದಲೇನು ಉದುರುತ್ತಾ ಅಂತ ನೋಡೋದಾದರೆ ಖಂಡಿತ ಇಲ್ಲ. ಯಾಕಂದರೆ ಎಗ್ ಯೆಲ್ಲೋ ಪಾರ್ಟ್ ಅಥವಾ ಎಗ್ ವೈಟ್ ತಿನ್ನೋದ್ರಿಂದಾಗಿ ಯಾವುದೇ ತರಹದ ಮಗುವಿನ ತಲೆ ಕೂದಲು ಸಹ ಉದುರುವಿನ ಸಮಸ್ ಸಮಸ್ಯೆಗಳು ಸಹ ಬರೋದಿಲ್ಲ, ಎಸ್ಪೆಷಲಿ pregnancy ಟೈಮಲ್ಲಿ. ಹಾಗೆಯೇ ನೀವು ಇದನ್ನು ತಿನ್ನೋದ್ರಿಂದಾಗಿ ವಿಟಮಿನ್ಸ್, ನ್ಯೂಟ್ರಿಯೆಂಟ್ಸ್ ಎಲ್ಲ ಇರೋದ್ರಿಂದಾಗಿ ಅದು ಕೂದಲಿನ ಬೆಳವಣಿಗೆಗೆ ಸಹಾಯ ಮಾಡುತ್ತೆ. ಆದರೆ ಯಾವುದೇ ತರಹದ ಕೂದಲು ಉದುರುವಿಕೆ ಅಥವಾ ಕೂದಲು ತೆಳ್ಳಗಾಗ್ತಿದೆ ಅಥವಾ ಕೂದಲೇ ಬೆಳೆಯಲ್ಲ ಅನ್ನೋದೆಲ್ಲನೂ ಸುಳ್ಳು. ಹಾಗೆಯೇ ನಿಮ್ಮ ಮಗುವಿನ ಕೂದಲು ಸಹ ಬೆಳವಣಿಗೆ ತುಂಬ ಚೆನ್ನಾಗೇ ಆಗುತ್ತೆ. ಮತ್ತು ಮೊಟ್ಟೆಯನ್ನು ತಿನ್ನೋದ್ರಿಂದಾಗಿ ನಿಮ್ಮ ಮಗುವಿನ ಸ್ಕಿನ್ ಟೋನು ತುಂಬಾ ಚೆನ್ನಾಗಿರುತ್ತೆ. ಸ್ಕಿನ್ ವೈಟನಿಂಗು ಸಹ ಇದು ತುಂಬಾ ಹೆಲ್ಪ್ಫುಲ್ಲಾಗಿ ಇರುತ್ತೆ. ಆದರೆ ನೀವು ಅದನ್ನು ಸರಿಯಾದ ರೀತಿಯಲ್ಲಿ ಮಾತ್ರ ತಿನ್ನಬೇಕು. ಯಾಕಂದರೆ ಆಗಲೇ ಹೇಳ್ದಾಗೆ ಮೊಟ್ಟೆಯಲ್ಲಿ ತುಂಬ ಬ್ಯಾಕ್ಟೀರಿಯಾಸ್ ಕಂಟೆಂಟು ಸಹ ಇರುತ್ತೆ. ಯಾಕಂದರೆ ರಾ ಎಗ್ಸ್ ಅಂದರೆ ಅದರಲ್ಲಿರುವಂತಹ ಬ್ಯಾಕ್ಟೀರಿಯಾಸು ತುಂಬ ಜಾಸ್ತಿ ಇರುತ್ತೆ. ನೆಕ್ಸ್ಟ್ ಬಂದು ತುಂಬ ಜನ ಎಗ್ ಫೇಸ್ ಪ್ಯಾಕ್ ಹಾಕ್ಕೊತಿರ್ತಾರೆ. ಸೊ ಆ ಥರದನ್ನು ನಾವು pregnancy ಟೈಮಲ್ಲಿ ಹಾಕ್ಕೊಳ್ಬೋದಾ ಅಂತ ನೋಡೋದಾದರೆ ಖಂಡಿತ ನೀವು ಯೂಸ್ ಮಾಡ್ಬೋದು. ಎಗ್ ಎಗ್ ಫೇಸ್ ಪ್ಯಾಕನ್ನು ಹಾಕ್ಕೊಳೋದ್ರಿಂದಾಗಿ ಇದು ನಿಮ್ಮ ಸ್ಕಿನ್ನಲ್ಲಿರುವಂತಹ ಬ್ಲ್ಯಾ ಬ್ಯಾಕ್ ಹೆಡ್ಸನ್ನು ಅಥವಾ ಬ್ಲ್ಯಾಕ್ ಹೆಡ್ಸ್ ಅನ್ನೋದಕ್ಕಿಂತನೂ ತುಂಬ ಪ್ಯಾಚ್ ಸ್ಕಿನ್ ಆಗ್ತಿರುತ್ತೆ. ಎಸ್ಪೆಷಲಿ pregnancy ಟೈಮಲ್ಲಿ ಹಾರ್ಮೋನಲ್ ಚೇಂಜಸ್ಸಿಂದಾಗಿ ಸ್ಕಿನ್ ತುಂಬ ಡಾರ್ಕ್ ಆಗ್ತಿದೆ ಅಥವಾ ಡ್ರೈನೆಸ್ ಆ ಥರ ಫೇಸ್ ಮಾಡ್ತಿರ್ತಾರೆ. ಸೊ ಹಾಗೆಯೇ ತುಂಬ ಜನಕ್ಕೆ ಫೇಸಲ್ಲಿ ಆಯಿಲ್ ಕಂಟೆಂಟು ತುಂಬ ಜಾಸ್ತಿ ಇರುತ್ತೆ. Oily oily face, oily oily skin ತುಂಬ ಜನಕ್ಕೆ ಇರುತ್ತೆ. ಸೊ ಆ ಥರದವರು ಎಗ್ ಫೇಸ್ ಪ್ಯಾಕ್ನು ಸಹ ಯೂಸ್ ಮಾಡ್ಬೋದು.